ಮಾಡ್ತೀವಿ ರೀ.
ಹ್ಞೂ.
ಸೊ ವರ್ಷಕ್ಕೆ ನಾವು ಇಲ್ಲಂದ್ರೆ ಒಂದುನೂರು ನೂರ ಐವತ್ತು ಮರಿಗಳು ಮಾರಾಟ ಮಾಡ್ತೀವಿ ನಾವು ಒಂದು ವರ್ಷಕ್ಕೆ ರೀ.
ಒಂದು ವರ್ಷಕ್ಕೆ? ಹಾಂ.
ಡಿಪೆಂಡ್ ಆಗ್ತದೆ ರೀ, ಯಾವ ಥರ ಬ್ರೀಡ್ ಐತಿ, ಕ್ರಾಸ್ ಬ್ರೀಡ್ ಐತಾ, ಪ್ಯೂರ್ ಬ್ರೀಡ್ ಐತಾ, ಅದ್ರ ಮೇಲೆ ಡಿಪೆಂಡ್ ರೀ. ಮತ್ತು ಈ ವಾತಾವರಣನ್ಯಾಗ ಹುಟ್ಟಿ ಬೆಳೆಯೋದೇನೋ ಅದು ಭಾಳ ಮುಖ್ಯವಾಗಿ ರೀ. ಇದ್ರ ಕಿವಿ ಲೆಂತ್ ಅದು ನೀವು ನೋಡ್ಬೋದು.
ಎಷ್ಟು ಇಂಚ್ ಇರ್ಬೋದು ಸರ್?
ಇದು ಕನಿಷ್ಠ ಹದಿನಾರು ಹದಿನೇಳು ಇಂಚ್ ಇರ್ಬೋದು ಸರ್ ಈಗ ಸದ್ಯಕ್ಕೆ.
ಹಾಂ
ಮರಿ ಮ್ಯಾಗ ಹೆಂಗೈತೆ, ಹದ ಹದಿನೆಂಟು ಇಪ್ಪತ್ತು ಇಪ್ಪತ್ತೈದು ಸಾವಿರ ಈ ಥರ ಮಾರಾಟ ಮಾಡ್ತೀವಿ.
ಹಾಂ
ಅಂದ್ರೆ ಆಡುಗಳು ನೀವು ಹತ್ತಕ್ಕೆ ಐವತ್ತು ಮಾಡ್ಬೋದು ಐದು ವರ್ಷ ನಂತರ, ಕರೆಕ್ಟ್ ರೀ? ಶೆಡ್ನ್ಯಾಗ ತುಂಬಿರ್ತಾವೆ. ಇಪ್ಪತ್ತು ಮರಿ ಹುಟ್ಟಬೇಕು ಇಲ್ಲ, ಅದು ಸುಳ್ಳು. ಹದಿನೈದೇ ಮರಿ ಹುಟ್ಟತಾವು ಅಂದ್ರೂ ಪ್ರಾ
ಹಾಂ ಸರ್.
ಈ ಮರಿಗಳು ಮೇನ್ ಸೋರ್ಸ್ ಆಫ್ ಇನ್ಕಮ್ಮೇ ಮರಿಗಳದು ರೀ.
ಹಾಂ ಸರ್.
ಆಡು ಸಾಕಾಣಿಕೆನ್ಯಾಗ ಆಡುಗಳೇನು ಹಾಗೆ ಬ್ರೀಡಿಂಗ್ ಮಾಡ್ತಾವ, ಮರಿಗಳು ಹುಟ್ತಾವ, ಮರಿಗಳನ್ನ ನಾವು ಮಾರಾಟ ಮಾಡ್ತೀವಿ. ಮರಿಗಳು ನಾವು ಮೂರರಿಂದ ನಾಲ್ಕು ತಿಂಗಳ ತನಕ ಬೆಳೆಸ್ತೀವಿ ರೀ. ಮೂರರಿಂದ ನಾಲ್ಕು ತಿಂಗಳು ಆದ ತಕ್ಷಣ ಕಾಳು, ಒಟ್ಟು, ಮೇವು ಎಲ್ಲ ಹಾಲು ಬಿಟ್ಟು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದಾಗ ಮಾರಾಟಕ್ಕೆ ಮಾಡ್ತೀವಿ ರೀ.
ಹ್ಞೂ.
ಸೊ ವರ್ಷಕ್ಕೆ ನಾವು ಇಲ್ಲಂದ್ರೆ ಒಂದುನೂರು ನೂರ ಐವತ್ತು ಮರಿಗಳು ಮಾರಾಟ ಮಾಡ್ತೀವಿ ನಾವು ಒಂದು ವರ್ಷಕ್ಕೆ ರೀ.
ಒಂದು ವರ್ಷಕ್ಕೆ? ಹಾಂ ಹಾಂ
ಸೊ ಹಾಗಾಗಿ ಏನಾಗ್ತದೆ, ಹದಿನಾಲ್ಕು ತಿಂಗಳನ್ಯಾಗ ಎರಡು ಲಾಟ್ ಸಿಗ್ತಾವಲ್ಲ, ಮಾರಾಟ ಮಾಡ್ತೀವಿ.
ಹಾಂ.
ಇದ್ರನ್ಯಾಗ ಏನದ ಸರ, ಈ ಥರ ಇದು ಬೀಟಲ್ ಜಾತಿ ಇವೆಲ್ಲ ಎರಡು ತಿಂಗಳು ಮರಿ ರೀ ಇವು.
ಇವ್ರಿ?
ಹಾಂ ರೀ.
ಹಾಂ
ಇನ್ನು ಎರಡು ತಿಂಗಳು ಆಡ್ಲೆ ಇದು ಮಾರಾಟಕ್ಕೆ ಬರ್ತಾವೆ ರೀ.
ಹಾಂ.
ಸೊ ಹಿಂಗೆ ಏನು ಇದ್ರ ಹಿಂದೆ ಮತ್ತೆ ಹುಟ್ಟಿರ್ತಾವ, ಕಂಟಿನ್ಯೂಸ್ ಆಗಿ ಹದಿನೈದು ಇಪ್ಪತ್ತು ಮರಿ ಇದ್ದೇ ಇರ್ತಾವೆ ರೀ. ಮೊನ್ನೆ ನಲ್ವತ್ತು ಮರಿ ಇದ್ದು ಎಲ್ಲ ಇದು ಎಲ್ಲ ಖಾಲಿ ಮಾಡಿದ್ವಿ. ಈಗ ಮತ್ತೆ ಈಗ ಹದಿನೈದು ಇಪ್ಪತ್ತು ಮರಿ ಅದಾವ, ಮತ್ತು ಈ ಮುಂದಿನ ತಿಂಗಳು ಹೋಗ್ತಾವೆ. ಸೊ ಇದು ತಿಂಗಳು ತಿಂಗಳಿಗೆ ತಿಂಗಳು ತಿಂಗಳಿಗೆ ಮಾರಾಟ ಆಗ್ತಾನೆ ಇರ್ತಾವೆ. ಈ ಥರ ಇದಕ್ಕೇನೈತಿ, ನಾವು ಮೂರು ತಿಂಗಳ ತನಕ ಹಾಲು ಕುಡಿಸ್ತೀವಿ ರೀ.
ಸರ್, ಹೆಣ್ಣು ಮರಿನೇ ಮಾರಾಟ ಮಾಡ್ತಾರೆ, ಗಂಡು ಮರಿ ಮಾರಾಟ?
ಹೆಣ್ಣು ಗಂಡು ಎರಡು ಕೂಡ ಮಾರಾಟ ಮಾಡ್ತೀವಿ
ಸರ್, ಮಾರ್ಕೆಟ್ ರೇಟ್ ಹೆಂಗಿರ್ಬೋದು ಸರ್ ಈಗ ಒಂದು ಮರಿ?
ಸರ್. ಕ್ವಾಲಿಟಿ ಮ್ಯಾಗ ಡಿಪೆಂಡ್ ಆಗ್ತದೆ ರೀ, ಯಾವ ಥರ ಬ್ರೀಡ್ ಐತಿ, ಕ್ರಾಸ್ ಬ್ರೀಡ್ ಐತಾ, ಪ್ಯೂರ್ ಬ್ರೀಡ್ ಐತಾ, ಅದ್ರ ಮ್ಯಾಗ ಡಿಪೆಂಡ್ ರೀ. ಮತ್ತು ಈ ವಾತಾವರಣನ್ಯಾಗ ಹುಟ್ಟಿ ಬೆಳೆಯೋದೇನೋ ಅದು ಭಾಳ ಮುಖ್ಯವಾಗಿ ರೀ. ಏನು ಅದರ್ ಸ್ಟೇಟ್ಲಿಂದ ತೊಗೊಂಬಂದು ಟ್ರೇಡಿಂಗ್ ಮಾಡತ್ತಾರೋ ಅದು. ನಾವು ರೈತರು, ನಾವು ಇಲ್ಲಿ ಹುಟ್ಟಿ ಬೆಳೆದಿರೋದು ಮರಿ ಅಷ್ಟೇ ಮಾರಾಟ ಮಾಡ್ತೀವಿ, ಯಾವುದೇ ಥರ ಟ್ರೇಡಿಂಗ್ ಮಾಡಲ್ಲ. ಇಲ್ಲಿ ನಮ್ಮಲ್ಲಿ
ನೀವು ಎಲ್ಲಿದ್ದ ತಂದಿದ್ರ ಸರ್ ನೀವು ಶುರು ಮಾಡೋಕ್ಕಿಂತ ಮುಂಚೆ?
ನಾವು ಬಟ್ಟಿಂಡ ಪಂಜಾಬ್ಲಿಂದ ತಂದಿದ್ದೀವಿ ರೀ ನಾಲ್ಕು, ಅಲ್ಲಿಂದನೇ ಶುರುವಾತಾಯಿತು.
ಹಾಂ.
ಈಗೆಲ್ಲ ಈ ಇಲ್ಲಿ ಹುಟ್ಟಿ ಬೆಳೆದಿರೋದು ರೀ, ಈ ವಾತಾವರಣನೇ ಬೆಳೆದಿರೋದು.
ಇದು ತಳಿ ಮೂಲತಃ ಆ ಕಡೆ ಅದ ಸರ್?
ಒಂಬತ್ತು ವರ್ಷ ಐತಿ. ಪಂಜಾಬ್ ರೀ ಇದು.
ಪಂಜಾಬ್.
ಹ್ಞೂ, ಮೂಲತಃ ಇದು ಬಂದ್ಬಿಟ್ಟು ಪಂಜಾಬ್ದು, ಜಾತಿ ಬಂದ್ಬಿಟ್ಟು ಬೀಟಲ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಇದು ನೋಡ್ರಿ ಏಳು ತಿಂಗಳ ಮರಿ ಐತಿ.
ಹ್ಞೂ.
ಇದ್ರ ಕಿವಿ ಲೆಂತ್ ಅದು ನೀವು ನೋಡ್ಬೋದು.
ಎಷ್ಟು ಇಂಚ್ ಇರ್ಬೋದು ಸರ್?
ಇದು ಕನಿಷ್ಠ ಹದಿನಾರು ಹದಿನೇಳು ಇಂಚ್ ಇರ್ಬೋದು ಸರ್ ಈಗ ಸದ್ಯಕ್ಕೆ.
ಹಾಂ.
ಇದು ಬ್ರೀಡಿಂಗ್ ಸಂಬಂಧ ಇಟ್ಕೊಂಡಿವಿ, ಈಗ ನೆಕ್ಸ್ಟ್ ಬ್ರೀಡರ್ ಮಾಡ್ಬೇಕಂತೇಳಿ.
ಹ್ಞೂ
ನಮ್ಮಲ್ಲೇನೋ ಬ್ರೀಡರ್ ನಾವು ಹೊರಗಿನ ತರಲ್ಲ, ನಮ್ಮಲ್ಲೇನೆ ಇಡ್ತೀವಿ, ಅದನ್ನೇ ಬ್ರೀಡಿಂಗ್ ಮಾಡ್ತೀವಿ.
ಹ್ಞೂ.
ಬೇಕಾಗಿದ್ದ ಮರಿ ಇಟ್ಕೊಂಡು ಅದೇ ಬ್ರೀಡ್ ಮಾಡ್ಕೋತ ಹೋಗ್ತೀವಿ.
ಸರ್, ಅಂದಾಜಾಗಿ ಎಷ್ಟು ಇರ್ಬೋದು ಸರ್ ಈ ರೇಟ್?
ನಾವು ಮೂರಿಂದ ನಾಲ್ಕು ತಿಂಗಳು ಮರಿ ಹದಿನೆಂಟು ಸಾವಿರ ಮಾರ್ತೀವಿ ಸರ್.
ಹದಿನೆಂಟು ಸಾವಿರ.
ಮರಿ ಡಿಪೆಂಡ್, ಮರಿ ಮ್ಯಾಗ ಹೆಂಗೈತೆ, ಹದ ಹದಿನೆಂಟು ಇಪ್ಪತ್ತು ಇಪ್ಪತ್ತೈದು ಸಾವಿರ ಈ ಥರ ಮಾರಾಟ ಮಾಡ್ತೀವಿ.
ಹಾಂ ಹಾಂ.
ಮರಿ ಮಾರಾಟ ಮಾಡೋದ್ರಿಂದನೂ ಆದಾಯ ಗಳಿಸ್ಬೋದು ಅಂತ ಇವತ್ತು.
ಹಾಂ ಸರ್, ಬ ಈಗ ಅಬ್ವಿಯಸ್ಲಿ ನೀವು ಈಗ ಆಡು ಸಾಕಾಣಿಕೆ ಅಂದಾಗ ಮತ್ತು ಮರಿನೇ ಮಾರೋದು.
ಮಾರಾಟ ಮಾಡಿ.
ಹ್ಞೂ, ಮರಿಗಳು ಹುಟ್ತಾವೆ, ಮರಿಗಳು ಮಾರಾಟ ಮಾಡೋದು, ಮತ್ತು ಆಡುಗಳು ಮತ್ತೆ ಪುನಃ ಕಟ್ತಾವೆ, ಮತ್ತು ಮರಿಗಳು ಹುಟ್ತಾವೆ, ಮತ್ತು ಅದೇ ಇದೇ ರೊಟೀನ್ ಆಗ್ತದೆ. ಸೊ ಈಗ ನಾವು ಯಾವಾಗ ಕಟಿಂಗ್ ಪರ್ಪಸ್ ಅಂತ ಏನು ಬರ್ತೀವಲ್ರಿ ಸರ್, ಅದರ್ನ್ಯಾಗ ನೀವು ಐದು ವರ್ಷ ಗ್ರಾಫ್ ಹಾಕಿದ್ರ ತಿಳ್ಕೊರಿ.
ಹಾಂ ಹಾಂ
ಈಗ ನಾ ಸ್ಟಾರ್ಟ್ ಮಾಡಿದೆ, ಮುಂದಿನ ಐದು ವರ್ಷನ್ಯಾಗ ನಾನು ನೋಡಿದೆ ಅಂದ್ರೆ ಆಡುಗಳು ನೀವು ಹತ್ತಕ್ಕೆ ಐವತ್ತು ಮಾಡ್ಬೋದು ಐದು ವರ್ಷ ನಂತರ, ಕರೆಕ್ಟ್ ರೀ? ಶೆಡ್ನ್ಯಾಗ ತುಂಬಿರ್ತಾವೆ. ಕಟಿಂಗ್ ಪರ್ಪಸ್ ಡ್ರಾಬ್ಯಾಕ್ ಏನು ರೀ, ಇವತ್ತು ನೀವು ಐವತ್ತು ಅಂದ್ರಿ, ನಾಲ್ಕು ತಿಂಗಳನ್ಯಾಗ ಮಾರಿದ್ರಿ, ಮತ್ತು ನಿಮ್ಮ ಶೆಡ್ ಖಾಲಿನೇ.
ಖಾಲಿನ ಮತ್ತೆ.
ಮತ್ತು ತುಂಬ್ರಿ ಮಾರ್ಕೆಟ್ನಾಗಿಂದ ಮತ್ತೆ ಐವತ್ತಂದು ಮತ್ತೆ ಮಾರಿದ್ರಿ, ಐದು ವರ್ಷ ನಂತರ ನೋಡಿದ್ರು ನೀವು ನಿಮ್ಮ ಶೆಡ್ ಖಾಲಿನೇ. ಖರೆ ಆಡು ಸಾಕಾಣಿಕೆನಾಗ ಹೆಂಗ್ರಿ, ಯಾವತ್ತೂ ನಿಮ್ಮ ಕಡೆ ಮರಿ ಇರ್ತಾವ, ನೀವು ಯಾವತ್ತೂ ಆಡುಗಳು ಇರ್ತಾವೆ, ನಿಮ್ಮ ಬಿಸ್ನೆಸ್ ಡೆವಲಪ್ ಆಕೋತ ಹೋಗ್ತದೆ. ಮತ್ತು ಇದ್ರನ್ಯಾಗ ಲಾಸ್ ಅನ್ನೋದು ಕಡಿಮೆ ಸರ್. ಆಡು ಸಾಕಾಣಿಕೆನ್ಯಾಗ ಲಾಸ್ ಕಡಿಮೆ ಅನ್ನೋಕ್ಕಿಂತ ಜೀರೋನೇ ಅನ್ಕೋರಿ, ಏನು ಲಾಸ್ ಆಗಲ್ಲ. ಯಾಕಪ್ಪ ಅಂದ್ರೆ ನಾನು ನಿಮ್ಗೆ ಆಲ್ರೆಡಿನೇ ಹೇಳಿದೆ, ಅಪೇಕ್ಷೆ ದೊಡ್ಡದು ಇಟ್ಕೋಬೇಡ್ರಿ. ಹತ್ತು ಆಡದವ್ ನಾನು ಇಪ್ಪತ್ತು ಮರಿ ಹುಟ್ಟಬೇಕಾಗಿ ಇಲ್ಲ, ಅದು ಸುಳ್ಳು. ಹದಿನೈದೇ ಮರಿ ಹುಟ್ಟತಾವು ಅಂದ್ರೂ ಪ್ರಾಫಿಟ್ನಾಗ ಇರ್ತೀರಿ.
ಹ್ಞೂ
ಈಗ ನೀವು ಕಟಿಂಗ್ ಪರ್ಪಸ್ ಆಗಿ ಒಂದು ಹತ್ತು ಟಗರ್ ತಂದ್ರೆ ಅಥವಾ ನೂರು ಟಗರ್ ತಂದ್ರೆ ಅನ್ಕೋರಿ, ನೂರನ್ಯಾಗ ಹತ್ತು ತಂತಾನೆ ಸಾಯ್ತಾವ, ಕರೆಕ್ಟ್ ರೀ?
ಹ್ಞೂ
ನಾಲ್ಕು ತಿಂಗಳು ನೀವು ಮಾಡೋದ್ರನ್ಯಾಗ. ಇದ್ರನ್ಯಾಗೂ ನಾನು ನಿಮ್ಗೆ ಅಂದೆ, ಈಗ ಹತ್ತು ಆಡನೆ ಹದಿನೈದು ಹುಡ್ತಾವ ಅಂದ್ರೆ ಇಪ್ಪತ್ತು ಹುಟ್ಟಲ್ಲ ಹದಿನೈದು ಹುಡ್ತಾವ, ಐದು ಆಲ್ರೆಡಿ ಮೈನಸ್ ಮಾಡಿಬಿಟ್ಟೆ ನಿಮ್ಗೆ, ಕರೆಕ್ಟ್ ರೀ? ಅದ್ರಾಗ ನಿಮ್ದು ಒಂದಕ್ಕೆ ಯಾವ ಒಂದು ಆಡ ಯಾವ್ದು ಒಂದು ಹಾಕ್ತು, ಯಾವ್ದು ಆಡ ಎರಡು ಹಾಕ್ತು, ಯಾವ್ದು ಆಡ ಮೂರು ಹಾಕ್ತು, ಓವರ್ ಆಲ್ ನಿಮಗೆ ಪ್ರಾಫಿಟ್ನಾಗ ಇರ್ತೀರಿ. ಆಮೇಲೆ ಇದ್ರನ್ಯಾಗ ಹೆಂಗ್ರಿ ಸರ್, ಒಂದು ಮರಿ ಒಂದು ರೂಪಾಯಿ ಹಿಡ್ಕೊಂಡು ಐದು ಸಾವಿರ ಮಾರಿದ್ರು ನಿಮ್ಮದೇ ದುಡ್ಡು, ಕರೆಕ್ಟ್ ರೀ?
ಹಾಂ
ಈಗ ಕಟಿಂಗ್ ಪರ್ಪಸ್ನ್ಯಾಗ ಟಗರ್ ಹೆಂಗ್ರಿ, ಐದು ಸಾವಿರ ಆರು ಸಾವಿರ ತಂದಿರ್ತೀರಿ, ಐದು ಸಾವಿರ ತಂದ್ರೆ ಹತ್ತು ಹನ್ನೊಂದು ಸಾವಿರ ಮಾರಬೇಕು, ಆರು ಸಾವಿರ ತಂದ್ರೆ ಹನ್ನೆರಡು ಹದಿನೈದು ಸಾವಿರ ಮಾರಬೇಕು, ಕರೆಕ್ಟ್ ರೀ?
ಹ್ಞೂ
ಆರು ಸಾವಿರ ಮರಿ ತಂದ್ರೆ ಐದು ಸಾವಿರ ಮರಿ ತಂದ್ರಿ, ಅದಕ್ಕೆ ನಾಲ್ಕು ತಿಂಗಳು ನೀವು ಮೇಯಿಸ್ಬೇಕು. ಒಂದು ದಿನಕ್ಕೆ ಒಂದು ಕೆ ಜಿ ಕಾಳು ತಿತ್ತದ ಅನ್ಕೋರಿ, ಅದು ಬೆಳಗ್ಗೆ ಅರ್ಧ ಕೆ ಜಿ, ಸಾಯಂಕಾಲ ಅರ್ಧ ಕೆ ಜಿ ಫ್ಯಾಟ್ನಿಂಗ್ ಸಂಬಂಧ ಟಗರ್ ರೀ, ಕರೆಕ್ಟ್ ರೀ?
ಹೌದೌದು.
ಈಗ ಎರಡು ಹೊತ್ತು ನೀವು ಕಾಳು ಹಾಕ್ಬೇಕಾಗ್ತದೆ. ಒಂದು ಕೆ ಜಿ ಕಾಳು ಈಗ ಒಂದು ಕೆ ಜಿ ದಿನ ತಿತ್ತದಂದ್ರೆ ಮೂವತ್ತು ದಿನಕ್ಕೆ ಎಷ್ಟಾಯ್ತು ರೀ? ಮೂವತ್ತು ಕಿಲೋ ಆಯ್ತು. ನಾಲ್ಕು ತಿಂಗಳಿಗೆ ಎಷ್ಟಾಯ್ತು ರೀ? ಒಂದೂರ ಇಪ್ಪತ್ತು ಕಿಲೋ ಆಯ್ತು. ಎರಡು ತಿಂಗಳಿಗೆ ಅರವತ್ತು ಕಿಲೋ, ನಾಲ್ಕು ತಿಂಗಳಿಗೆ ನೂರ ಇಪ್ಪತ್ತು ಕಿಲೋ, ಒಂದು ಕ್ವಿಂಟಲ್ ಆಯ್ತು. ಒಂದು ಕ್ವಿಂಟಲ್ ಕಾಸ್ಟ್ ಏನು ರೀ ಇವತ್ತು ಗೊಂಜಾಳದ? ಎರಡೂವರೆ ಸಾವಿರ. ಮತ್ತು ಯಾ ಐದು ಸಾವಿರ ಪ್ಲಸ್ ಎರಡೂವರೆ ಸಾವಿರ ಎಷ್ಟಕ್ಕೆ ಬಿತ್ರಿ ಮರಿ ನಿಮ್ಗೆ? ಏಳುವರೆ ಸಾವಿರ ಆಯ್ತು. ಮತ್ತು ಅದಕ್ಕೆ ಒಟ್ಟು ಹಾಕಬೇಕು, ಗುಳಿಗೆ ಉಪಚಾರ ಮಾಡಬೇಕು. ಹಾಂ, ಈಗ ಐದು ನಾಲ್ಕು ತಿಂಗಳಾಗ ಒಂದೇ ಸಾವಿರ ರೂಪಾಯಿ ತಿತ್ತದ ಅನ್ಕೋರಿ, ಅದು ಹೊಟ್ಟಾಗಲಿ ಮೇವಾಗಲಿ ಇದಾಗಲಿ. ಎಲ್ಲಿಗೆ ಏಳುವರೆ ಒಂದು ಒಂದು ಸಾವಿರ ಎಲ್ಲಿಗೆ ಬತ್ರಿ? ಎಂಟೂವರೆ ಸಾವಿರ ಬತ್ತು ನಾಲ್ಕು ತಿಂಗಳನ್ಯಾಗ ನೀವು.
ಮತ್ತು ಅವ್ನ ದುಡಿಮೆ ಕೂಲಿ ರೀ, ಅವ್ನ ದುಡಿಮೆ ಕೂಲಿ ರೀ.
ಹಾಂ, ಅದನ್ನೇ ಹೇಳ್ತೀನಲ್ರಿ. ಆಮೇಲೆ ನೀವು ಅದಕ್ಕೆ ಗುಳಿಗೆ ಉಪಚಾರ ಒಂದು ಐದುನೂರು ರೂಪಾಯಿ ಖರ್ಚಾಗ್ತದೆ ಅನ್ಕೋರಿ, ನಾಲ್ಕು ತಿಂಗಳನ್ಯಾಗ ಒಂಬತ್ತು ಸಾವಿರಕ್ಕೆ ಬತ್ತು. ನೀವು ಮಾರಿದ ರೇಟಿಗೆ ಹತ್ತು ಸಾವಿರ. ನಾಲ್ಕು ನಾಲ್ಕು ತಿಂಗಳಿಗೆ ಗುದ್ದಾಡಿ ಒಂದು ಸಾವಿರ ರೂಪಾಯಿ ಸಂಬಂಧ ಮಾಡ್ದಂಗೆ ಆಯ್ತು.
ತಿಪ್ಪರ್ಲಾಗ ಹಾಕಿ.
ಹ್ಞೂ
ಆಡನ್ಯಾಗ ಹಂಗಿಲ್ರಿ. ಈಗ ನೀವು ಯಾವ್ದು ಎರಡು ಹಾಕೈತಿ, ಯಾವ್ದು ಒಂದು ಹಾಕೈತಿ, ಒಂದು ಒಂದು ರೂಪಾಯಿ ಹಿಡ್ಕೊಂಡು ಐದು ರೂಪಾಯಿ ಐದು ರೂಪಾಯಿನೂ ನಿಮ್ದು ಐತ್ರಿ ಇದ್ರಾಗ.
ಹ್ಞೂ
ಒಂದು ಸಾವಿರ ಹಿಡ್ಕೊಂಡು ಐದು ಸಾವಿರ ನಿಮ್ದು. ಐದು ಸಾವಿರ ಮರಿ ಮಾರಿದ್ರಿ ನಮ್ಮ ಮೂರು ತಿಂಗಳದ್ದು ಜವಾರಿದವ್ರು.
ಹಾಂ ಹಾಂ ಹಾಂ
ಹಾಂ, ಈಗ ಅನ್ಕೋರಿ ಅದು ಐದು ಸಾವಿರ ರೂಪಾಯಿ ಏನು ತಿತ್ತದ್ರಿ? ಅದು ಹಾಲೇ ಕುಡ್ದಿರ್ತದೆ ಮೂರು ತಿಂಗಳು. ಅದಕ್ಕೆ ಏನು ಖರ್ಚು ಮಾಡಿರ್ತೀರಿ ಹೇಳ್ರಿ?
ಹಾಂ
ಹಾಂ, ಒಂದು ಐದುನೂರು ರೂಪಾಯಿ ಖರ್ಚು ಮಾಡಿರ್ತೀರಿ, ಎಲ್ಲ ದುಡ್ಡು ನಿಮ್ಮದೇ.
ಹ್ಞೂ
ಕರೆಕ್ಟ್ ಇಲ್ರಿ ಹೇಳೋದು? ಹ್ಞೂ, ಮತ್ತೆ ಒಂದು ಆಡದ ಒಂದು ಮರಿ ಆಡಿನ ಖರ್ಚಿಗೆ ಹೋಯ್ತು. ಒಂದು ಮರಿ ರೀ ನೀವು ಮಾರ್ಕೊಂಡು ಲಾಭ ತಿಂದಿರಲ್ಲ, ಹೌದಿಲ್ರಿ?
ಹೌದು ಸರ್.
ಹಾಂ,
ಬರ್ರಿ ಸರ್, ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ಪ್ರೊಸೆಸ್.
ಮೇವಿನ ತೊಗೊಳನೇನ್ರಿ?
ಹಾಂ ಸರ್.
ಹ್ಞೂ,
ಈ ಕಾಳು ಕಡಿ ವ್ಯವಸ್ಥೆ ಹೆಂಗೈತಿ?
ನಾವು ದಿನ ಮೆಕ್ಕೆಜೋಳ ಮತ್ತು ಶೇಂಗಾ ಹಿಂಡಿ ಮಿಕ್ಸ್ ಮಾಡಿ ಹಾಕ್ತೀವಿ.